ಯೇಸು ನನ್ನ ಕರ್ತಾನೆಂದು ಬಾಯಿಂದ ಅರಿಕೆ ಮಾಡಿ ಹೃದಯದಿಂದ ನಂಬಿದರೆ ರಕ್ಷಣೆಯಾಗುವುದು. ಯೇಸು ನನ್ನ ಕರ್ತಾನೆಂದು ಬಾಯಿಂದ ಅರಿಕೆ ಮಾಡಿ ಹೃದಯದಿಂದ ನಂಬಿದರೆ ರಕ್ಷಣೆಯಾಗುವುದು. ಹೆಚ್ಚು ಕಡಿಮೆ ಏನೂ ಇಲ್ಲ, ಪಾಪ ಮಾಡಿ ಎಲ್ಲರೂ ಹೊಂದದೆ ಹೋಗಿದ್ದಾರೆ ದೇವರ ಮಹಿಮೆಯನ್ನು. ಪಾಪಕ್ಕೆ ಕೊಡುವ ಸಂಬಳ ಮರಣ, ನಿಮಗೆ ನಿತ್ಯ ಮರಣವು. ದೇವರ ವರವು ಯೇಸುವಿನಲ್ಲಿ ನಿತ್ಯ ಜೀವವು. ಯೇಸು ನನ್ನ ಕರ್ತಾನೆಂದು ಬಾಯಿಂದ ಅರಿಕೆ ಮಾಡಿ ಹೃದಯದಿಂದ ನಂಬಿದರೆ ರಕ್ಷಣೆಯಾಗುವುದು. ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಯೇಸುಕ್ರಿಸ್ತನ ಹೆಸರಿನಲ್ಲಿ ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಯಾಕೋಬನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಎರಡನೇ ವಚನ. ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು, ತನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಸಮರ್ಥನೂ ಆಗಿದ್ದಾನೆ. ಮತ್ತೊಮ್ಮೆ ಓದ್ತೇನೆ. ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು, ತನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಸಮರ್ಥನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ನಾವು ಈ ಪ್ರಪಂಚದಲ್ಲಿರಬೇಕಾದ್ರೆ ಮಾತಿಲ್ಲದೆ ಇರೋಕ್ಕಾಗಲ್ಲ. ಮಾತು ಅನೇಕರನ್ನು ಜೀವ ಕೊಡುವಂಥದ್ದಾಗಿದೆ ಮತ್ತು ಮರಣನೂ ಕೂಡ ಕೊಡುವಂಥದ್ದಾಗಿದೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಜೀವ ಮರಣಗಳು ನಮ್ಮ ಮಾತಿನಲ್ಲಿ ದೇವರಿಟ್ಟಿದ್ದಾನೆ ಎಂಬುದಾಗಿ. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ದೇವರ ಮಾತಿನಿಂದ ಇಡೀ ಪ್ರಪಂಚನೇ ಸೃಷ್ಟಿ ಮಾಡಿದ್ದಾರೆ. ಆತನು ಮಾಡಿದಂಥ ಒಂದೊಂದು ಸೃಷ್ಟಿಯಲ್ಲಿ ಆತನ ಮಹಿಮೆಯನ್ನು, ಆತನ ಕಾರ್ಯಗಳನ್ನು ನೋಡ್ತೇವೆ. ಆದರೆ ಇಲ್ಲಿ ನಮ್ಮ ಮಾತುಗಳು ಹೇಗಿದೆ? ಕೆಲವ್ರು ಮಾತಾಡಿದರೆ ಒಂದು ಐದು ನಿಮಿಷ ಕೂಡ ಕೇಳಿಸ್ಕೊಳಕ್ಕಾಗಲ್ಲ. ಕೆಲವ್ರು ಮಾತಾಡ್ತಾ ಇದ್ದರೆ ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು ಅಂತ ಆಸೆ ಆಗುತ್ತೆ. ಯಾಕೆಂತಂದರೆ ಆ ಮಾತಿನಲ್ಲಿ ಏನಿದೆ? ರುಚಿ ಇದೆ. ಉಪ್ಪು ಹಾಕಿದರೆ ಆಹಾರ ಎಷ್ಟು ರುಚಿ ಆಗುತ್ತೋ ಅದೇ ರೀತಿಯಲ್ಲಿ ನಾವು ಮಾತಾಡುವಾಗ ಇನ್ನೊಬ್ಬರ ಮನಸ್ಸು ನೋಯಿಸುವ ಹಾಗೆ, ಇನ್ನೊಬ್ಬರನ್ನ ಕೀಳಾಗಿ ನೋಡುವ ಹಾಗೆ, ಇನ್ನೊಬ್ಬರನ್ನ ಟೀಕಿಸುವ ಹಾಗೆ ನಾವು ಮಾತಾಡಬಾರ್ದು. ದೇವರ ವಾಕ್ಯದಲ್ಲಿ ನಾವು ಕಲಿಯೋಣ ಇವತ್ತು. ಯಾಕೋಬನು ಬರೆದ ಪ್ರ ಪತ್ರಿಕೆ ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ನಾವು ನೋಡ್ತೇವೆ, ನಾಲಿಗೆಗೆ ಒಂದು ಕಿಚ್ಚು ಬೆಂಕಿ ಅಂತ ಹೆಸರಿದೆ. ಒಂದು ಕಿಚ್ಚು, ಒಂದು ಒಂದು ಮ್ಯಾಚ್ ಮ್ಯಾಚ್ ಸ್ಟಿಕ್ ತಕ್ಕೊಂಡು ನಾವು ಹಾಕಿದರೆ ಏನಾಗುತ್ತೆ? ಒಂದೇ ನಿಮಿಷಕ್ಕೆ ಎಲ್ಲ ಬೆಂಕಿ ಅಂಟಿಬಿಡುತ್ತೆ. ಅದೇ ರೀತಿಯಲ್ಲಿ ನಾಲಿಗೆ ಹೇಗಿದೆ ಅಂತೆ, ಅದು ಕಿಚ್ಚು ಥರ ಇದೆ. ಆಮೇಲೆ ಅನೇಕ ಕುಟುಂಬಗಳಲ್ಲಿ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಇದೆಲ್ಲ ಬರುವುದು ಯಾವುದರಿಂದ? ಮಾತಿನಿಂದ. ಓಕೆ, ಅದಕ್ಕೆ ಇಲ್ಲಿ ಮುಂದಿನ ವಚನದಲ್ಲಿದೆ, ಇದೇ ನಾಲಿಗೆಯಿಂದ ದೇವರಿಗೆ ನಾವೇನು ಮಾಡ್ತೇವೆ? ಕೊಂಡಾಡುತ್ತೇವೆ. ಅದೇ ನಾಲಿಗೆಯಿಂದ ಮಾನವರನ್ನು ಶಪಿಸ್ತೇವೆ ಅಂತ ಹೇಳಿ ಯಾಕೋಬನ್ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂಬತ್ತರಿಂದ ಹತ್ತು ವಚನದಲ್ಲಿ ನಾವು ನೋಡ್ತೇವೆ. ಇದೇ ನಾಲಿಗೆಯಿಂದ ದೇವರಿಗೆ ಹಲ್ಲೆಲೂಯ, ಸ್ತೋತ್ರ ಸ್ತೋತ್ರ ಅಂತ ಹೇಳ್ತೇವೆ. ಮರುಕ್ಷಣವೇ ಆಮೇಲೆ ಅಂದ ತಕ್ಷಣ ಯಾರೋ ಒಬ್ಬ ವ್ಯಕ್ತಿಗೆ ನಾವೇನು ಮಾಡ್ತೇವೆ? ಮನಸ್ಸು ನೋಯಿಸೋ ಹಾಗೆ ಮಾತಾಡ್ತೇವೆ ಮತ್ತು ಶಪ್ ಶಪಿಸ್ತೇವೆ. ಪ್ರತಿ ಜಗಳವು ಮಾತಿನಿಂದ ಆರಂಭವಾಗ್ತದೆ. ಅದಕ್ಕೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಗಾದೆ ಮಾತಿದೆ. ಅದಕ್ಕೋಸ್ಕರ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡ್ತೇವೆ, Speak the truth in love. ನೀವು ಸತ್ಯವನ್ನು ಪ್ರೀತಿಯಿಂದ ನುಡಿಯಿರಿ. ಓಕೆ, ಅವ್ರು ತಪ್ಪು ಮಾಡಿದ್ದಾರೆ, ಖಂಡಿತವಾಗಿ ಅವರಿಗೆ ನಾವೇನು ಮಾಡಬೇಕು? ತಿದ್ದಬೇಕಾಗಿದೆ. ಯಾಕೆ ನಾವು ಅವರಿಗೆ ಬೈಯುವಂಥ ಮಾತುಗಳನ್ನೇ ಉಪಯೋಗಿಸ್ಬೇಕು? ಮಾಡಬಾರ್ದು ಅಲ್ಲ. ಒಂದು ವ್ಯಭಿಚಾರಿ ಸ್ತ್ರೀಯನ್ನು ಯೇಸ್ವಾಮಿ ಹತ್ರ ಬಂದಾಗ ಯೇಸ್ವಾಮಿ ಆಕೆಗೆ ನ್ಯಾಯಬದ್ಧವಾಗಿ ಆಕೆಯನ್ನು ಒಂದು ದೊಡ್ಡ ಲೆಕ್ಚರ್ ಕೊಟ್ಟು, ನೀನು ತಪ್ಪು ಮಾಡ್ತಾ ಇದ್ದೀಯಾ, ವ್ಯಭಿಚಾರಿಯಾಗಿದ್ದೀಯಾ, ನಿನಗೆ ಮರಣದಂಡನೆ ವಿಧಿಸಬೇಕು ಅಂತ ಹೇಳಲಿಲ್ಲ. ಅಮ್ಮ, ಇನ್ನು ಮೇಲೆ ನೀನು ಪಾಪ ಮಾಡಬೇಡ, ಅಷ್ಟೇ. ಪ್ರೀತಿಯಿಂದ ತಿದ್ದುವಂಥದ್ದು. ಆಕೆ ಮತ್ತೆ ತಿರುಗಿ ನೋಡುವಾಗ ಆಕೆ ಜೀವನನೇ ಬದಲಾಯಿತು. ಮತ್ತು ಇನ್ನೊಂದು ಎಚ್ಚರಿಕೆ ಇದೆ ಪ್ರಿಯರೇ, ಮಾತಿನಿಂದ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ ಹೇಳ್ತದೆ, ಸುಮ್ಮ ಸುಮ್ಮನೆ ಆಡುವ ಪ್ರತಿ ಮಾತಿಗೂ ನ್ಯಾಯ ವಿಚಾರಣೆಯಲ್ಲಿ ಉತ್ತರ ಕೊಡಬೇಕಾಗುತ್ತೆ. ಸುಮ್ಮ ಸುಮ್ಮನೆ ಹರಟೆ ಮಾತು ಇರ್ಬೋದು. ನಮಗಿದು ಒಂದು ಗೊತ್ತಿಲ್ಲ, ಏನಂದರೆ ನಾವು ಪ್ರತಿಯೊಂದು ಮಾತು ಎಲ್ಲಿ ರೆಕಾರ್ಡ್ ಆಗ್ತಾ ಇದೆ? ಪರಲೋಕದಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನಾವು ತಪ್ಸ್ಕೊಳಕ್ಕೆ, ಏ ಇಲ್ಲ ಸ್ವಾಮಿ ನಾನು ಹೇಳಲಿಲ್ಲ ಹೀಗೆ ಅಂತ ಹೇಳೋಕ್ಕೆ ಆಗಲ್ಲ. ಇಲ್ಲೇ ಇದೆ ಮಗಳೇ, ನೋಡು ಎಲ್ಲ ನೀನು ಮಾತಾಡಿದ್ದೀಯಾ, ಮಗನೇ ನೀನು ಈ ರೀತಿಯಾಗಿ ಮಾತಾಡಿದ್ದೀಯಾ. ಅದಕ್ಕೆ ನ್ಯಾಯ ತೀರ್ಪು ನಾವು ಮಾಡುವ ಕ್ರಿಯೆಗಳಿಂದ ಸ್ಟಾರ್ಟ್ ಆಗಲ್ಲ, ಮಾತಿನಿಂದ ಸ್ಟಾರ್ಟ್ ಆಗುತ್ತೆ. ಎಷ್ಟು ಕೇರ್ಫುಲ್ ಆಗಿರ್ಬೇಕು ನಾವು. ಪ್ರತಿಯೊಂದು ಮಾತು ಅದು ನಾವು ಎಚ್ಚರಿಕೆಯಿಂದ ಮಾತಾಡಬೇಕು. ಅದಕ್ಕೆ ಯಾಕೋಬನ್ ಬರ್ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಎರಡನೇ ವಚನದಲ್ಲಿ ಈಗಾಗಲೇ ಓದಿದಂಥ ವಾಕ್ಯ ನಾವು ನೋಡ್ತೇವೆ, ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು, ತನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳೋದಕ್ಕೆ ಸಮರ್ಥನೂ ಆಗಿದ್ದಾನೆ. ಅದಕ್ಕೆ ದೇವರು ಈ ವಾಕ್ಯದ ಪ್ರಕಾರ ನಾವು ಈ ದಿವಸ ದೇವರ ಹತ್ರ ಪಶ್ಚಾತ್ತಾಪ ಪಡೋಣ. ದೇವರೇ, ನಾನು ನಿಜವಾಗಿ ಈ ರೀತಿಯಾಗಿ ನಡೀತಾ ಇಲ್ಲ, ಯಾ ನನ್ನ ಮಾತುಗಳು ಸರಿ ಇಲ್ಲ ಅಂತ ಹೇಳಿ ಆತನಲ್ಲಿ ನಾವು ಬೇಡೋಣ. ಓಕೆ, ದೇವ್ರ ನಾಮಕ್ಕೆ ಸ್ತೋತ್ರ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ ದೇವರೇ, ನಿನ್ನ ಮಾತಿನಿಂದ ಇಡೀ ಪ್ರಪಂಚನೇ ಸೃಷ್ಟಿ ಮಾಡಿದೆ ರಾಜ.
ನಿನ್ನ ಮಾತಿನಿಂದ ನಮ್ಮನ್ನು ಆಶೀರ್ವದಿಸಿದೆ ರಾಜ. ಕರ್ತನೇ, ಇದೇ ಮಾತುಗಳು ನಮ್ಮಲ್ಲೇ ಉಂಟು ಮಾಡಿದ್ದೆ ಕರ್ತನೇ. ನಮ್ಮ ನಾವು ಶಿಕ್ಷಿತರಾಗುವಂತೆ ಸುಮ್ಮ ಸುಮ್ಮನೆ ಮಾತಾಡಿ ಸ್ವಾಮಿ ನ್ಯಾಯ ತೀರ್ಪಿಗೆ ನಾವು ಗುರಿಯಾಗದಂತೆ ಕರ್ತನೇ, ನಮ್ಮ ಬಾಯಿಯಲ್ಲಿ ನಿನ್ನ ಸ್ತುತಿ ಯಜ್ಞ ಇರುವಾಗ ಪವಿತ್ರಾತ್ಮನನ್ನು ಹೊಂದಿದವರಾಗಿ ನಾವು ನಿನ್ನ ಮಕ್ಕಳಾಗಿ ಒಳ್ಳೆ ಒಳ್ಳೆಯ ಮಾತುಗಳನ್ನಾಡುವಂತೆ ನೀನು ಸಹಾಯ ಮಾಡು. ನಾವು ಸಂಬಂಧಗಳನ್ನು ಬೆಳೆಸುವಂಥ ಮಾತಾಗುವಂತೆ ಸ್ವಾಮಿ, ಒಬ್ಬರನ್ನೊಬ್ಬರು ಪ್ರೀತಿಯನ್ನು ಹುಟ್ಟಿಸುವ ಮಾತಾಗಿರುವಂತೆ ಸ್ವಾಮಿ, ನಾವು ರುಚಿಕರವಾದ ಮಾತನಾಡುವಂತೆ ಮತ್ತು ಸತ್ಯವನ್ನು ಪ್ರೀತಿಯಿಂದ ತಿದ್ದುವಂತೆ ಕರ್ತನೇ, ನೀನು ನಮ್ಮ ಮಾತುಗಳನ್ನು ನೀವು ಬದಲಾಯಿಸಿ ನಮ್ಮನ್ನು ನಿನ್ನ ಆತ್ಮನ ಮಾತುಗಳನ್ನು ನಮಗೆ ಕೊಡಬೇಕಾಗಿ ಪ್ರಾರ್ಥಿಸ್ತೇವೆ. ಈ ಕಾರ್ಯಕ್ರಮ ನೋಡುವಂಥ ನನ್ನ ಸಹೋದರ ಸಹೋದರಿಯರನ್ನು ಸ್ವಾಮಿ, ನನ್ನನ್ನು ನಾವು ಒಂದು ವೇಳೆ ತಪ್ಪು ಮಾಡಿದ್ರೆ ನಾವು ಕ್ಷಮಿಸು ದೇವ. ಇವತ್ತಿನಿಂದ ನಾವು ಮಾತಿನ ವಿಷಯದಲ್ಲಿ ಎಚ್ಚರಿಕೆಯಿಂದ ಬಾಳ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.